ಈಗ ನಮಗೆ ಅವರು ಅದು ಹೇಳಿದ್ರೆ ಬಹಳ ಕಷ್ಟ ಆಗ್ತದೆ ಅಂತ ಒಂದು ವ್ಯವಸ್ಥೆ ಆಗಿದೆ. ನಾವು ಜೀವಂತ ಇರುವಲ್ಲಿ ಅವ್ರ ಹೆಸರನ್ನ ಕಾಪಾಡ್ಕೊಂಡು ಹೋಗುವಂಥದ್ದು ನಮ್ಮ ಧರ್ಮ ಅಂತ ಇವತ್ತು
ಹೌದು. ಈಗ ಮಾವನ ನಂತರ ಅವರ ಮಕ್ಕಳು ಕೂಡ ಕಂಬಳದಲ್ಲಿ ಬಹಳ ಒಂದು ಇಂಟ್ರೆಸ್ಟ್ ಬರೆದು ಈಗ
ಇರ್ತಾರೆ, ಇರ್ತ ಮಾಡ್ತಿದ್ದಾರೆ. ಮಾವನ ಹೆಸರನ್ನ ಹಾಳು ಮಾಡಬಾರ್ದು ಅಂತ ನಮಗೂ ತುಂಬಾ ಆಸೆ ಇದೆ. ನಾವು ಸಹ ಅವರುಗಳಿದ್ದೇವೆ. ಎಲ್ಲಿಯ ತನಕ ನಾವು ಗಟ್ಟಿ ಇರ್ತೇವೆ, ಹಿಂದಿನ ಮುಂದಿಂದ ಹೇಳಿ ಬರೋದಿಲ್ಲ, ನಾವು ಇರೋ ತನಕ ಅವ್ರ ಹೆಸರನ್ನು ಕಾಪಾಡುವಂತ ನಮ್ಮ ಧರ್ಮ ಅಂತ.
Byndoor Sasihithlu Venkata Poojary ಕಣಪಾಲದ ಜತ್ತಿಯರ್ಲು.
ಬೈಂದೂರು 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 ಸಸಿಹಿತ್ಲು ವೆಂಕಟ ಪೂಜಾರಿನ ಕಣಪಲಾಯ್ದೆರ್ಲು.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಜೊತೆ ಬೈಂದೂರು ಸಸಿಹಿತ್ಲು ಮಂಜು ಪೂಜಾರಿ ಇದ್ದಾರೆ. ಆ ಬೈಂದೂರು ಸಸಿಹಿತ್ಲಿನ ಕಂಬಳ ಇತಿಹಾಸ ಮಂಜು ಪೂಜಾರಿ ಅವರು ಇಲ್ಲದೆ ಕಂಪ್ಲೀಟ್ ಆಗುದಿಲ್ಲ. ಯಾಕಂದ್ರೆ ಬೈಂದೂರು ಸಸಿಹಿತ್ಲಿನವರ ಕೋಣವನ್ನು ಪ್ರಥಮವಾಗಿ ಓಡಿಸಿದ್ದೇ ಮಂಜು ಪೂಜಾರಿ. ಅದಲ್ಲದೆ ಇದೀಗ ಬೈಂದೂರು ತಾಲೂಕು ಕಂಬಳ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ನಮಸ್ತೆ, ಆರಾಮ.
ಈಗ ನಿಮ್ಮ ಒಂದು ಕಂಬಳದ ಇತಿಹಾಸ ಅಂದ್ರೆ ಹೇಳಿದ್ರು ಆ, ವಿಕ್ರಮ್ ಪೂಜಾರರು ಮತ್ತೆ ಅವರ ಸಹೋದರರು ನಿಮ್ಮ ಬಗ್ಗೆ, ಅಂದ್ರೆ ಇಲ್ಲಿಯ ಕೋಣವನ್ನು ಪ್ರಥಮವಾಗಿ ನೀವು ಓಡಿಸಿದ್ದು ಅಂತ. ನಿಮ್ಮ ಕಂಬಳದ ಇತಿಹಾಸ, ನಿಮಗೆ ಹೇಗೆ ಕಂಬಳದ ಒಂದು ಅಟ್ಯಾಚ್ಮೆಂಟ್ ಬಂತು, ಕಂಬಳದ ಇದ್ರ ಬಗ್ಗೆ ಹೇಳುದಾದ್ರೆ?
ನಮ್ದು ನಮ್ಮ ಮಾವ ಪ್ರಥಮವಾಗಿ ಅವರು ವೆಂಕಟ ಪೂಜಾರ್ ಅವರು ಸಿಕ್ಕಾಪಟ್ಟೆ ಈ ಕಂಬಳದಲ್ಲಿ ಮತ್ತೆ ಕೋಣ ಓಡಿಸೋದ್ರಲ್ಲಿ ಪ್ರತಿಯೊಂದು ಎಲ್ಲ ವಿಷಯದಲ್ಲೂ ಮುಂದಾಗಿದ್ದಾರೆ.
ಹ್ಮ್ ಹಾ ವೆಂಕಟ್ ಪೂಜಾರ್. ಹ್ಮ್ ಹ್ಮ್
ನಾವು ಅವ್ರ ಜೊತೆ ಮನೆ ಒಂದೇ ಮನೆ ಅಲ್ವಾ, ಅವ್ರ ಜೊತೆಯಲ್ಲಿರುವಾಗ ಅವ್ರದ್ದೇ ಒಂದು ಈ ಸಾಂಪ್ರ ಮನೆಯಲ್ಲಿ ಬರುತ್ತಲ್ಲ ಯಾವುದು ಕುಟುಂಬ ರಕ್ತ ರಕ್ತದಲ್ಲಿ ಬಂದ ರೀತಿಯಲ್ಲಿ ನಮ್ಗೆ ಅವ್ರದ್ದೇ.
ಹೌದು ಹೌದು, ಬ್ಲಡ್ ರಕ್ತ ರಕ್ತದಲ್ಲಿ ಬಂದಿರುತ್ತೆ ಅದು. ಹ್ಮ್
ಅವರು ಸ್ವಲ್ಪ ಸೀನಿಯರಿಟಿಯಲ್ಲಿ, ನಾವು ಆವಾಗ ಸಣ್ಣವರು, ನಮಗೊಂದು ಅವ್ರ ಬೆನ್ನಿಗೆ ಹೋಗುವಂತ ಒಂದು ಚಟ, ಕೋಣಗಳ ಬೆನ್ನಿಗೆ ಹೋಗುವಂಥದ್ದು.
ಹಾ ಹೌದು.
ಆವಾಗ ಹೀಗೆ ಗೋರಿ ಹತ್ತು ಬಗ್ಗೆ ಅವನಿಗೆ ಒಂದು ಗೋರಿ ಹತ್ತು ಕೊಡಿ ಹಲಗೆ ಮೆಟ್ಲಿಕ್ಕೆ. ನಮ್ಮಲ್ಲಿ ಆವಾಗೆಲ್ಲ ನಿಲ್ಸಿ ಎಲ್ಲ ಬಿಡುದಲ್ಲ, ಸಾಂಪ್ರದಾಯಿಕವಂದ್ರೆ ಕೋಣಗಳ ಗದ್ದೆಗೆ ಹೋಗುವುದು, ಅಲ್ಲಿ ತಿರ್ಸಿ ಬಿಡುವಂಥದ್ದು.
ಹಾ ಹ್ಮ್
ಇವಾಗೆಲ್ಲ ಅದಕ್ಕೆ ಸಿಸ್ಟಮ್ ಅಂತ ಬಂದಿದೆ, ಕೋಣ ನಿಲ್ಲಿಸುವುದು, ತಲೆಯಲ್ಲೋಗಿ ನಿಲ್ಲಿಸಿ ಬಿಡುವಂಥದ್ದು.
ಓಕೆ ಓಕೆ
ಯಾಕಂದ್ರೆ ಈಗ ಸಾಂಪ್ರದಾಯಿಕದವರಿಗೆ ಆ ರೀತಿ ಮಾಡ್ಕೊಳ್ಳದೆ ಇದ್ರೆ ಗದ್ದೆಗೆ ಕೋಣಗಳು ಬರುವುದಿಲ್ಲ. ಅವರ ಒಂದು ಆಕ್ಚುಲಿ ಅಂತ ಹೇಳಿದ್ರೆ ಸಾಂಪ್ರದಾಯಿಕ ಅಂತ ಹೇಳಿದ್ರೆ ನಿಲ್ಲಿಸಿದು ನಿಲ್ಲಿಸುದೇನಿಲ್ಲ, ಪ್ರಥಮವಾಗಿ ಹೋಗುದು ಗದ್ದೆಯಲ್ಲಿ ಒಂದು ಅಲ್ಲಿ ಮುಸ್ತೋದಿ ಅಂತ ಬರ್ತದೆ, ಯಾವುದು ಅದು ಕೋಣಗಳಿಗೆ ಕೋಡುಮಿಟ್ಟಿ ಅಂತ ಹಿತ್ತ ಹಿತ್ತಾಳದ್ ಬರ್ತದೆ, ಆಮೇಲೆ ಬೆನ್ನಿನ ಮೇಲೆ ಬಟ್ಟೆ ಬರ್ತದೆ, ಆಮೇಲೆ ದವಡಿಗೆ ಒಂದು ಬಳ್ಳಿ ಅಂತ ಬರ್ತದೆ.
ತಿರುಗಿಸಿಬಿಡು. ಓಕೆ ಹಾ ಹ್ಮ್ ಹೌದು.
ಆವಾಗ ಮೂಗ್ನೇಣಿಲ್ಲ, ಯಾವ ಮೂಗಿಗೆ ಹಗ್ಗ ಸುರಿಯೋದು ಗಿರಿಯೋದು ಕೋಣಗಳಿಗೆಲ್ಲ ಇಲ್ಲ, ಎಲ್ಲ ಇದೇ ಬಳ್ಳಿ, ದವಡಿ ಬಳ್ಳಿಯಿಂದ ಹೋಗುವಂಥದ್ದು.
ಓಕೆ ಹೌದು ಹಗ್ಗ.
ಹೋದವಾಗ ಏನು ಒಂದ್ ಲೈನಲ್ಲಿ ಹೋದ ಮೇಲೆ ಅದಕ್ಕೆ ಮತ್ತೆ ಆಚೆ ಈಚೆ ಏನು ಗೆಡ್ ಇದು ಅಡ್ಡ ತಡೆ ಅಂತ ಇಲ್ಲ, ಒಂದ್ ಎಕರೆ ಗೆದ್ದೆ ಇದ್ರು ಓಪನ್, ತಲೆಯಲ್ಲಿ ಹೋಗಿ ಅವ್ರದ್ದೊಂದು ಇಂತಿಷ್ಟು ಜಾಗ ಅಂತ ಇರ್ತದೆ, ಅಲ್ಲಿ ತಿರ್ಸಿ ಬಿಡುವಂತ.
ಹ್ಮ್ ಹ್ಮ್ ಓಕೆ
ಅಲ್ಲಿಗೆ ಹೋದ ಕೂಡಲೇ ಕೋಣ ನಿಲ್ಲುದಿಲ್ಲ, ಆ ಓಡು ಗೋರಿ ಅವನ್ ಕಾಲು ಹಾಕ್ಲೇಬೇಕು, ಅವ ಹತ್ತತ್ನೋ ಬಿಡ್ತ್ನೋ ಅದೇನಿಲ್ಲ, ನೋಡುದಿಲ್ಲ, ಮತ್ತೆ ಬರ್ತಾರೆ.
ಹಾ ಓಡದೆ ಹ್ಮ್ ರೆಡಿ ಆಗುದು ಇಲ್ಲದ್ರೆ ಕೆಳಗೆ ಬಿದ್ದಂಗಾಯ್ತು. ಹಾ
ಅಂದ್ರೆ ಆವಾಗಲಿಂದ ನಮ್ಮ ಮಾವರೆಲ್ಲ ನಿಲ್ಲಿಸುದೇನಿಲ್ಲ, ಒಂದು ಕೋಣ ಬಾಲ ಸಿಕ್ತ ಹತ್ತಿ ಬರುವುದು ಹಾಗೆ.
ಹ್ಮ್ ಟೈಮಿಂಗ್ಸ್ ಅದು ಆಗ ಟೈಮಿಂಗ್ಸ್ ಲೆಕ್ಕದ ಹೇಗೆ ಅದು
ಈಗ ಹಾಗೆ ಬಿಟ್ರೆ ಇಲ್ಲ ಇಲ್ಲ, ಆವಾಗ ಟೈಮಿಂಗ್. ಈ ಟೈಮಿಂಗ್ಸ್ ನಮ್ಮ ಸಾಂಪ್ರ ಸಾಂಪ್ರದಾಯಿಕದಲ್ಲಿ ಟೈಮಿಂಗ್ಸ್ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಗದ್ದೆಗಳಿಗೆ, ಸಾಂಪ್ರದಾಯಿಕ ಗದ್ದೆಗಳಿಗೆ ಕೋಣಗಳು ಬರುದಿಲ್ಲ.
ಇತ್ತೀಚೆಗೆ ಬಂದದ್ದು? ಓಕೆ
ಈ ಕೋಣಗಳ ಮಾಲಕರೇನು ಅವರದ್ದೇ ಒಂದು ಮನೆಯಲ್ಲಿ ಉಳುಮೆ ಮಾಡ್ಲಿಕ್ಕೆ, ಗದ್ದೆ ಹೂಡ್ಲಿಕ್ಕೆ, ಇದಕ್ಕೆಲ್ಲ ಮಾಡುದು. ವರ್ಷಕ್ಕೆ ಒಂದು ತಿಂಗಳು, ನವೆಂಬರ್ ಹದಿನೈದರಿಂದ ಸಂಕ್ರಾಂತಿ, ಡಿಸೆಂಬರ್ ಸಂಕ್ರಾಂತಿ ಅಲ್ಲಿಯ ತನಕ ಒಂದು ನಮ್ದು ಸಾಂಪ್ರದಾಯಿಕ ದೇವರ ಒಂದು ಆಚರಣೆ ವಿಚಾರಣೆ ಎಲ್ಲ ಉಂಟು.
ಹೌದು.
ಇನ್ನು ಗದ್ದೆಯಲ್ಲಿ ಒಂದು ಸಾಂಪ್ರದಾಯಿಕ ಕಂಬಳ ಮಾಡುವಾಗ ಡೇಟ್ ಇಡುವುದು. ಇವತ್ತು ನಮ್ಮ ಬೈಂದೂರು ತಾಲೂಕಲ್ಲಿ ಕಂಬಳ ಕೆಲವು ಗದ್ದೆಯಲ್ಲಿ ಡೇಟ್ ಕೊಡ್ಲಿಲ್ಲ ಇನ್ನು. ನಾಳೆ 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 ಸಂಕ್ರಾಂತಿ, ಮೊನ್ನೆ ಸಂಕ್ರಾಂತಿಯಲ್ಲಿ ಕೆಲವು ಡೇಟ್ ಮಾಡಿದ್ದಾರೆ, ನಾಳೆ ಸಂಕ್ರಾಂತಿಯಲ್ಲಿ ಪುನಃ ಡೇಟ್ ಸಿಗುತ್ತೆ.
ನಕ್ಷತ್ರ ಎಲ್ಲ ನೋಡಿ ಕೊಡುದು ಕಷ್ಟ. ಹ್ಮ್. ಹೌದು.
ಆ ಡೇಟ್ ಬಂದ ಮೇಲೆ ನಾವು ಫೈನಲ್ ಮಾಡ್ಬೇಕು. ಇವಾಗಲೇ ನಮ್ಮ ಉಡುಪಿ ಜಿಲ್ಲೆಯಿಂದ ಎಲ್ಲೆಲ್ಲೋ ಈ ವಾಟ್ಸಪ್ ಅಲ್ಲಿ ಹುಡುಗ ಮಕ್ಕಳು ಅವರ ಒಂದು ಮೂಗಿನ ನೇರಕ್ಕೆ ಡೇಟ್ ಹಾಕಿ ಆ ವೇಳಾಪಟ್ಟಿ ನಿಮ್ಮ ಅಧಿಕೃತ ಅಲ್ಲ, ಅಧಿಕೃತ ಆಗ್ಬೇಕಿದ್ರೆ ನಾವಿನ್ನು ಕಮಿಟಿಯಲ್ಲಿ ಮೀಟಿಂಗ್ ಮಾಡಿ ನಮ್ಮಲ್ಲಿ ಎಷ್ಟು ಜನ ಕೋಣದ ಆ, ಇದು ಅದು ಗದ್ದೆ ಮನೆಯವರು ನಮ್ಗೆ ಏನು ಲೀಸ್ಟ್ ಕೊಟ್ಟಿದ್ದಾರೋ ಆ ಲಿಸ್ಟ್ ನಾವು ಪ್ರಥಮವಾಗಿ ಫೈನಲ್ ಮಾಡಿ ಅದನ್ನು ನಾವು ಸ್ಟೇಟ್ಮೆಂಟ್ ಕೊಡ್ತೇವೆ.
ಹಾ, ಕೆಲವು ವೇಳಾಪಟ್ಟಿ ಬಂದಿದೆ, ಅದು ಅಧಿಕೃತ ಅಲ್ಲ. ಹ್ಮ್. ಹೌದು.
ಸಾಧಾರಣ ಮೂವತ್ತೆಂಟು ಮೂವತ್ತೊಂಬತ್ತು ಕಂಬಳ ಇರ್ತದೆ ಎಲ್ಲಿ ನಮ್ಮ ಬೈಂದೂರು ತಾಲೂಕು, ಕುಂದಾಪುರ ತಾಲೂಕು, ಬ್ರಹ್ಮಾವರ, ಸಾಧಾರಣ ಆ ಭಟ್ಕಳ, ಭಟ್ಕಳದಲ್ಲಿ ಈಗ ಎರಡು ಕಂಬಳ ಆಗ್ತದೆ ಅಷ್ಟೇ.
ಹೌದು. ಭಟ್ಕಳವರೆಗೆ. ಹೌದು. ಹೌದು.
ಆತ್ರಾಡಿ ಮಣಿಪಾಲ ಅಲ್ಲಿಗೆ ಲಾಸ್ಟ್ ನಮ್ಮ ಅಲ್ಲಿಂದ ಕಾರ್ಕಳ ಮಿಯಾರು ಜೋಡ್ಕೆರೆ ಸೀದಾ ಅಲ್ಲಿವರೆಗೆ ನಾವು ಸಾಂಪ್ರದಾಯಿಕ.
ಹ್ಮ್. ಹೌದು. ಹೌದು.
ಇತ್ತೀಚಿನ ದಿನಗಳಲ್ಲಿ ಅದೇ ಈ ಬಹುಮಾನಕ್ಕೋಸ್ಕರ ಮತ್ತೆ ಟೈಮಿಂಗ್ಸ್ ಬಂದಿದೆ.
ಹೌದು.
ಕಂಬಳ ಗದ್ದೆ ಮನೆಯವರು ಕೋಣದ ಮಾಲಕರೆಲ್ಲ ಮಾತಾಡಿ ಒಂದು ಸಿಂಪಲ್ ಒಂದು ಇಂತಿಷ್ಟಂತಿಲ್ಲ.
ಹೌದು. ಹೌದು.
ಈಗ ನಮ್ಮ ಜೋಡುಕೆರೆಯಲ್ಲಿ ಲಕ್ಷ ಇಡಬೇಕು, ಚಿನ್ನ ಇಡಬೇಕು, ಅದು ಪ್ರಶ್ನೆ ಅಲ್ಲ.
ಹೌದು.
ಒಂದು ವಸ್ತು ಯಾವುದು ಒಂದು ಸೀಲ್ಡ್ ಅಥವಾ ಸ್ಮರಣಿಕೆ, ಒಂದು ಹರಿವಾಣ, ಕಾಲ್ದೀಪ ಏನೇ ಇಟ್ಟರು ಬಹುಮಾನ ಅಂತ ಸ್ವೀಕರಿಸ್ತಾರೆ.
ಹೌದು. ಹ್ಮ್. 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 ಮೋಸ್ಟ್ಲಿ ಪ್ರಾಯಶಃ ನೀವು ಮೊದಲು ಗೆದ್ದ ಆ, ಓಡಿಸಿದಾಗ ಬಹುಮಾನ ಸಿಕ್ಕಿದಾಗ ವೀಳ್ಯದೆಲೆ ಆ ತರ ಇತ್ತಿದ್ದಾನ ಅಲ್ಲ, ಇನ್ನು ಬಾಳೆಗೊನೆ ಆ ತರ ಎಲ್ಲ.
ಅದು ಅದು ಇವಾಗಲೂ ಸಾಂಪ್ರದಾಯಿಕ ನಮ್ಮಲ್ಲೇ ಇದೆ.
ಹಾ, ಈಗಲೂ ಕೊಡ್ತಾರೆ.
ಒಂದು ಯಾವ ವೀಳ್ಯದೆಲೆ ಮತ್ತು ಅಡಿಕೆ ಹಾಕಿ ಮತ್ತು ಒಂದೊಂದು ಜೊತೆ ಕೋಣೆಗಳು ನಾಲ್ಕು ಬೊಂಡ.
ಹಾ. ಬೊಂಡ.
ಅದಂದ್ರೆ ನಾವು ಇಲ್ಲಿಂದ ಮನೆಯಿಂದ ಮೆರವಣಿಗೆ ಹೊರಡ್ತೇವೆ, ಜೂಲು ಮತ್ತು ಅದನ್ನು ಅದಕ್ಕೆ ಏನೆಲ್ಲ ಇದುಂಟು, ಯಾವ್ದು ಮುಸ್ತೋದಿ ಉಂಟು ಅದನ್ನೆಲ್ಲ ಹಾಕೊಂಡು ಹೋದವಾಗ ಅಲ್ಲಿ ಹೋದವಾಗ ಅಲ್ಲಿ ಒಂದು ಸ್ಥಳ ಇರ್ತದೆ.
ಹಾ. ಹೌದು.
ಆ ಒಂದು ಕೋಣಗಳ ಸಾಂಪ್ರದಾಯಿಕ ಒಂದು ಬಂದಂತ ಕೋಣಗಳು ನಿಲ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿರ್ತಾರೆ.
ಓಕೆ.
ಅಲ್ಲಿ ನಾವು ನಿಲ್ಬೇಕು. ಅಲ್ಲಿ ನಿಂತಾವಾಗ ಕಂಬಳಗದ್ದೆ ಮನೆಯವರು ಒಂದು ಡೋಲು, ಡೋಲ್ ಅಂತ ಹೇಳಿದ್ರೆ ನಮ್ಗೆ ಹಿಂದಿನ ಸಂಪ್ರದಾಯ, ನಾವು ಕೋಣಗಳು ತಗೊಂಡೋಗಿ ಓಡಿಸುವಂತ ಸೇವೆ ನಮ್ದು.
ಹ್ಮ್. ಹೌದು.
ಅಲ್ಲಿ ನಿಂತವಾಗ ಅವ್ರ ಮನೆಯಿಂದ ಡೋಲ್ ತಗೊಂಡು ಬಂದು ನಮಗೆ ಕೋಣಗಳಿಗೆ ಒಂದು ನಾಲ್ಕು ಬೊಂಡ ಕಾಲಿಗೆ ಕೋಣದ ಕಾಲ ಬುಡದಲ್ಲಿ ಇಡುವುದು ಅದನ್ನ.
ಓಕೆ. ಹ್ಮ್. ಹ್ಮ್.
ಆಮೇಲೆ ಒಂದು ಹರಿವಾಣದಲ್ಲಿ ವೀಳ್ಯದೆಲೆ ಕೊಟ್ಟು ನಮಗೆ ಕುಡಿಲಿಕ್ಕೆ ಆತಿಥ್ಯ ಮಾಡಿ ಜ್ಯೂಸು ಅಥವಾ ಸರ್ಬತ್ತು ಏನಾದ್ರು ಬಂದವರಿಗೆ ದನಿದವರಿಗೆ ಒಂದು ನೀರು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ನಮ್ಮನ್ನ ವೀಳ್ಯ ಕೊಟ್ಟು ಅವರ ಮನೆ ಗದ್ದೆಗೆ ಆಹ್ವಾನ ಮಾಡ್ಕೊಳ್ತಾರೆ.
ಹ್ಮ್. ಹೌದು. ಹ್ಮ್. ಹೌದು.
ಅಲ್ಲಿಂದ ನಾವು ಅಲ್ಲಿ ಹೋದವಾಗ ನಾವು ನಿಂತ್ಕೊಳ್ತೇವೆ. ನಿಂತಾಗ ಕಂಬಳ ಗದ್ದೆ ಮನೆ ಅವ್ರದ್ದೇ ಒಂದು ಸಿಸ್ಟಮ್ ಇರ್ತದೆ ಸಾಂಪ್ರದಾಯಿಕವಾಗಿ.
ಈ ಸಾಂಪ್ರದಾಯಿಕ ಕಂಬಳಕ್ಕೆ ನಡೆಸುವುದೇ ಕಂಬಳ ಗದ್ದೆ ಮನೆಯವರು. ಈಗ ನಮ್ಮಲ್ಲಿ ಕಂಬಳ ಸಮಿತಿ ಅಂತ ಇದ್ದಾಗೆ ಇದು ಕಂಬಳ ಗದ್ದೆ ಮನೆ ಆ ಒಂದು ಕುಟುಂಬದವರು ನಡೆಸುವಂತ.
ಇಲ್ಲ ಇಲ್ಲ, ಆ ಕುಟುಂಬದವರು ಕುಟುಂಬದಲ್ಲಿ ಏನ್ ಮಾಡ್ತಾರೆ, ಈಗ ವ್ಯವಸ್ಥೆ ಇದ್ದವರು ಕುಟುಂಬದ ಒಂದೇ ಕುಟುಂಬದವ್ರು ಮಾಡ್ತಾರೆ.
ಹ್ಮ್.
ವ್ಯವಸ್ಥೆಯಲ್ಲಿ ಕಷ್ಟ ಇದ್ದವ್ರು ಇವಾಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ವ್ಯ- ವ್ಯವಸ್ಥೆ ಮಾಡ್ಕೊಳ್ಳಿ ತುಂಬಾ ಕಷ್ಟ ಆಗಿದೆ. ಅವ್ರು ಏನ್ ಮಾಡ್ತಾರೆ, ಅಲ್ಲಿಯ ಒಂದು ವ್ಯವಸ್ಥಿತ ಇದ್ದ ಒಂದು ಕಮಿಟಿ ತಗೊಳ್ತಾರೆ ಅಥವಾ ಅವ್ರದ್ದೇ ಆದ ಒಂದು ವ್ಯವಸ್ಥೆ ನಾಲ್ಕು ಜನ ಊರಿನವ್ರು ಸೇರಿಸ್ಕೊಳ್ತಾರೆ.
ಒಂದ್ ನಾಲ್ಕು ಜನ ಊರಿನವರು ಸೇರಿಸ್ಕೊಂಡು. ಹ್ಮ್
ಮಾಡಿಕೊಂಡು ಕೋಣದವರ ಕ- ಸಂಘ ಯಾವುದು ನಮ್ಮ ಸಮಿತಿಯವರಿಗೆ ಒಂದು ಫೋನ್ ಮಾಡಿ ಹೇಳ್ತಾರೆ, ನಮ್ಮ ಡೇಟ್ ಇಡ್ತೇವೆ, ಆ ದಿನ ಬಂದು ನಮಗೆ ಸಹಕರಿಸಿ ನೀವು ಕೋಣಗಳಂತಂದು ಒಳ್ಳೆ ಶಿಸ್ತಿನ ಕಂಬಳವನ್ನು ನಡೆಸಿಕೊಡುವಂತ ವ್ಯವಸ್ಥೆ ಮಾಡಿ ಅನ್ನುವಂಥ ಬಗ್ಗೆ ನಮಗೆ ತಿಳಿಸ್ತಾರೆ.
ಹೌದು. ಹ್ಮ್ ಹ್ಮ್ ನೀವು ಯಾರ್ದೆಲ್ಲ ಕೋಣ ಬರೇ ಇವ್ರದ್ದು ಬೈಂದೂರು ಸಸಿಹಿತ್ಲು ಕೋಣ ಮಾತ್ರ ಓಡಿಸಿದ್ರೆ ಅಲ್ಲಿ ಬೇರೆಲ್ಲ ಕೋಣ ಎಲ್ಲ ಓಡಿಸಿದ್ರು?
ಅಲ್ಲ, ಹಿಂದೆ ನಮ್ಗೆ ಏನಂತ ಹೇಳಿದ್ರೆ ಒಂದು ಗದ್ದೆಯಲ್ಲಿ ಎಷ್ಟೇ ಜೊತೆ ಕೋಣ ಇರ್ಲಿ, ಆ ಕೋಣ ಈ ಕೋಣ ಅನ್ನುವಂಥದ್ದಿಲ್ಲ.
ಹ್ಮ್ ಯಾವ್ದು ಓಡಿಸ್ಬೋದು, ಅದರ ಮಾಲೀಕ ಒಪ್ಪಿದ್ರೆ ಆಯ್ತು.
ಆ ಒಪ್ಪಿದ್ರೆ ಆಯ್ತು. ಅಲ್ಲ, ಹಿಂದೆ ಏನಂತ ಹೇಳಿದ್ರೆ ಹಿಂದೆ ನಮ್ಮ ಸಾಂಪ್ರದಾಯಿಕದಲ್ಲಿ ಮಾಲೀಕರು ಅವ್ರು ಇವರು ಅನ್ನೋಂಥ ಇದ್ ಮಾಡ್ತಿಲ್ಲ ಮೊದ್ಲು.
ಇವ್ರ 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 ಹತ್ರ ಕೊಡ್ಬೋದು ಅಂತ.
ಇವಾಗ ಸ್ಪರ್ಧೆ ಬಂದ ಮೇಲೆ ಒಂದು ಲಿಮಿಟೆಡ್ ಅಂದ್ರೆ ಒಂದ್ ಜೊತೆ ಕೋಣ ಓಡಿಸುವಾಗ ಇನ್ನೊಂದ್ ಜೊತೆಗೆ ಹೋದ್ರೆ ಅವ್ರಿಗೆ ಮತ್ತೆ ಸ್ಪರ್ಧೆ ಪ್ರಾಬ್ಲಮ್ ಆಗತ್ತಂತ ಓಟಗಾರ ಜಾಸ್ತಿ ಬೇಕಾಗತ್ತೆ. ಹಿಂದಾಗಲ್ಲ, ಎರಡು ಮೂರು ಜನ ಇದ್ರೆ ಅಷ್ಟೂ ಜೊತೆ ಕೋಣನ ಅವರೇ ಹತ್ತಿ ಬಿಡುದು ಹಿಂದೆ ಸಾಂಪ್ರದಾಯಿಕ ಅಂದ್ರೆ ಹಾಗೆ.
ಓಕೆ. ಹಾ.
ಈಗಿನ ಸಿಸ್ಟಮ್ ಅಲ್ಲಿ ಆಯಾಯ ಒಂದು
ಆಗ ಬಹುಮಾನ ಹೇಗೆ ಆಗ್ತದೆ ಅಂದ್ರೆ ಅಂದ್ರೆ ಯಾವ ಕೋಣ ಜಾಸ್ತಿ ಓಡ್ತದೆ ಆ ತರ.
ಅವರಿಗೆ ಕೋಣಗಳಿಗೆ ಅದು ಓಟಗಾರ ಎಷ್ಟು ಓಡಿದ ಪ್ರಶ್ನೆ ಇಲ್ಲ, ಯಾವ ಕೋಣ ಪ್ರಥಮವಾಗಿ ಬಂದಿದೋ ಆ ಕೋಣ ಯಾರು ಹಲಗೆ ಮೆಟ್ಟಿದರೆ ಅವ್ರಿಗೆ ಪ್ರಥಮ ಕೊಡುವಂತ ಹಾಗೆ ಮಾಡು.
ಹೌದು ಹೌದು. ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಓಡಿಸಿದೊಬ್ರೆ ಹಾಗಾದ್ರೆ ಆ ತರ.
ಆ ಒಬ್ಬರೇ ಬಂದ್ರೆ ಅವರಿಗೆ ಬರ್ತದೆ, ಮೂರು ಬಹುಮಾನ ಅವರಿಗೆ ಕೊಡುವಂತ ನಡೀತಿತ್ತು.
ಈಗ ಹಾಗೆ ಇಲ್ಲ, ಮುಂಚೆಲ್ಲ ಆ ತರ ನಡೀತಾ ಇತ್ತು.
ಅಲ್ಲಿ ಇವಾಗಲೂ ಹಾಗೆ ಮಾಡ್ತಾರೆ.
ಹಾ, ಕೆಲವು ಕಡೆ.
ಆ, ಈಗ ನಾವು ಸಿಸ್ಟಮ್ ಅಲ್ಲಿ ಚೇಂಜ್ ಮಾಡ್ತಿದ್ದೇವೆ, ಪ್ರಥಮ ದ್ವಿತೀಯ ಬೇರೆ ಬೇರೆ ಕೊಡ್ಬೇಕನ್ನುವಂತ ಬಗ್ಗೆ ಚೇಂಜ್ ಆಗ್ತಾ ಇದೆ ಈಗ.
ಹೌದು. ಹೌದು. ಅದೇ ಸರ್, ಯಾರ್ದೆಲ್ಲ ಕೋಣ ಓಡಿಸಿದ್ರೆ ತುಂಬಾ ಎಲ್ಲ ಓಡಿಸಿದ್ರೆ ಹಾಗಾದ್ರೆ ಆ ಟೈಮ್.
ಆಲ್ಮೋಸ್ಟ್ ಆವಾಗೆಲ್ಲ ನಮ್ದು ಆ ಕೋಣ ಈ ಕೋಣ ಅಂತಿಲ್ಲ, ನಮ್ಮ ಕೋಣ ಪ್ರಥಮವಾಗಿ ಇರ್ತದೆ.
ಹ್ಮ್
ಯಾವುದು ನಮ್ದು ಸಾಧಾರಣ ಮೂವತ್ತ್ ಮೂವತ್ತೈದು ವರ್ಷ ಆಯ್ತು, ಸಾಧಾರಣ ಸಾಧಾರಣ ನಲವತ್ತು ನಲವತ್ತೈದು ವರ್ಷ ಆಯ್ತು.
ಹೌದು.
ನಾವು ಸಾಧಾರಣ ಈ ಸ್ವಾಮಿ ಬಹುಮಾನದ ಕಂಬಳಕ್ಕೆ ಹೋಗ್ಲಿಕ್ಕೆ ಹಿಡಿದು ಸಾಧಾರಣ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಸ್ಪರ್ಧೆ.
ಹ್ಮ್ ಹ್ಮ್
ನಾವು ಮೊದಲು ಸಾಂಪ್ರದಾಯಿಕ ಕಂಬಳಕ್ಕೆ ಬಿಟ್ಟರೆ ಬೇರೆ ಹೋಗುದಿಲ್ಲ. ಆಮೇಲೆ ಜನರೇಷನ್ ಇದಾದ ಎಲ್ಲ ಕೋಣಗಳು ಇದಾದವಾಗ ನಾವು ಸಹ ಹೊರಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ. ಹೌದು
ನಾವು ಹಿಂದೆಯೂ ಸಹ ಕಟ್ಪಾಡಿಗೆಲ್ಲ ಬರ್ತಿದ್ದೇವೆ.
ಹೌದು.
ಕಟಪಾಡಿ ನಾವು ಕೆನೆಯಲ್ಲಿಗೆ ಬಂದ್ರುವೆ ನಮಗೆ ಆ ಹಲಿಗೆ ನೀರ್ ಹಾಕ್ಬೇಕು ಆ ಒಂದು ವ್ಯವಸ್ಥೆ ಇರ್ಲಿಲ್ಲ. ನಾವು ಸಾಂಪ್ರದಾಯಿಕದಲ್ಲಿ ಹ್ಯಾಂಗ್ ಓಡಿಸ್ತೇವೋ ಅದೇ ರೀತಿ ಓಡಿಸಿ ಬರುವಂತದ್ದು.
ಅದೇ. ಹ್ಮ್
ಇವಾಗ ಏನ್ ಮಾಡ್ತೇವೆ ಅಂದ್ರೆ ನಮ್ದು ಎಲ್ಲ ಅದಕ್ಕೆ ಬೇಕಾಗುವಂತ ವ್ಯವಸ್ಥೆನೆಲ್ಲ ಅಂದ್ರೆ ಎಲ್ಲರಿಗೆ ತಕ್ಕಂತೆ ನಾವು ನಡ್ಕೊಳ್ತಿದ್ದೇವೆ ಅಷ್ಟೇ.
ಹೌದು ಹೌದು ಹೌದು.
ಓ, ನಾವು ಆಕ್ಚುಲಿ ಈಗ ತೆಂಕಿನಲ್ಲಿ ಇವಾಗ್ಲೂ ಜೋಡಿಕೆಯಲ್ಲಿ ಮೊದಲಿನ ಹಲಿಗೆನೆ ಓಡಿಸ್ಬೇಕಂತ ಹೇಳಿದ್ರೆ ನಾವು ರೆಡಿ.
ಹ್ಮ್
ನಮಗೆ ಆ ಚಿನ್ನವೋ ಬಣ್ಣವೋ ಅದ್ರ ಅಗತ್ಯ ಇಲ್ಲ.
ಅದೇನೆ ಯಾವ ತರ ನಡೀತಾ ಇದೆ ಅದೇ ತರ.
ಸಾಂಪ್ರದಾಯಿಕವಾಗಿ ನೀವು ಸಾಂಪ್ರದಾಯಿಕ ಹೋಗುವ ರೀತಿಯಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿ ನಮ್ಮ ಕೋಣಗಳು ಹೋಗ್ತೇವೆ. ನಮ್ಮ ಈಗ ಮಾವನ ಮಕ್ಕಳಿದ್ದಾರೆ, ಈಗ ಮಾವ ಮತ್ತೆ
ಅದೇ ಮಾವನ ಬಗ್ಗೆ ಎರಡು ಮಾತು ಹೇಳೋದಾದ್ರೆ ಸರ್.
ಮಾವನ ಬಗ್ಗೆ ಏನ್ ಹೇಳಿ
ಹ್ಮ್
ಹೇಳುವಂಥದ್ದು ಏನು ಇಲ್ಲ, ಯಾಕೆ ಕಂಪ್ಲೀಟ್ ಅವರು ಎಲ್ಲ ರಂಗದಲ್ಲಿ ಇರುವಂತ ವ್ಯಕ್ತಿಗಳು.
ಹ್ಮ್
ಈಗ ನಮಗೆ ಅವರು ಅದು ಹೇಳಿದ್ರೆ ಬಹಳ ಕಷ್ಟ ಆಗ್ತದೆ ಅಂತ ಒಂದು ವ್ಯವಸ್ಥೆ ಆಗಿದೆ. ನಾವು ಜೀವಂತ ಇರುವಲ್ಲಿ ಅವ್ರ ಹೆಸರನ್ನ ಕಾಪಾಡ್ಕೊಂಡು ಹೋಗುವಂಥದ್ದು ನಮ್ಮ ಧರ್ಮ ಅಂತ ಇವತ್ತು
ಹೌದು. ಈಗ ಮಾವನ ನಂತರ ಅವರ ಮಕ್ಕಳು ಕೂಡ ಕಂಬಳದಲ್ಲಿ ಬಹಳ ಒಂದು ಇಂಟ್ರೆಸ್ಟ್ ಪಡೆದು ಈಗ
ಇರ್ತಾರೆ ಇರ್ ಮಾಡ್ತಿದ್ದಾರೆ. ಮಾವನ ಹೆಸರನ್ನ ಹಾಳು ಮಾಡಬಾರ್ದು ನಮಗೂ ತುಂಬಾ ಆಸೆ ಇದೆ. ನಾವು ಸಹ ಅವರುಗಳಿದ್ದೇವೆ. ಎಲ್ಲಿಯ ತನಕ ನಾವು ಗಟ್ಟಿ ಇರ್ತೇವೆ, ಹಿಂದಿನ ಮುಂದಿಂದ ಹೇಳಿ ಬರೋದಿಲ್ಲ, ನಾವು ಇರೋ ತನಕ ಅವ್ರ ಹೆಸರನ್ನು ಕಾಪಾಡುವಂತ ನಮ್ಮ ಧರ್ಮ ಅಂತ ನಾವು ಅದನ್ನು ಇದು ಮಾಡ್ಕೊಂಡು ಬಿಟ್ಟಿದೆ ಕುಟುಂಬದಲ್ಲೂ ಹಾಗೆ. ಅದ್ರ ಬಗ್ಗೆ ಇವಾಗ ನಾವು ಸದ್ಯದಲ್ಲಿ ನಾವು ಸಾಂಪ್ರದಾಯಿಕವಾಗಿ ಮಾವನ ಹೆಸರಲ್ಲೇ ಒಂದು ಕಂಬಳ ಮಾಡುವಂತ ಸಿಸ್ಟಮ್ ಅನ್ನು ಮಾಡ್ಕೊಂಡಿದ್ದೇವೆ.
ಓಕೆ, ಮಾಡ್ತಾ ಇದ್ದೀವಿ.
ಅದನ್ನು ಮಾಡ್ತೇವೆ ಈ ವರ್ಷವೇ.
ಹೊಸ ಕಂಬಳ ಆಗುತ್ತೆ ಹಾಗಾದ್ರೆ ಅಲ್ಲ?
ಹೌದು, ಹೊಸ ರೀತಿಯಲ್ಲಿ ಅವರ ಹೆಸರಿನಲ್ಲಿ ಅವರ ಒಂದು ಹೆಸರನ್ನು ಉಳಿಸ್ಕೋಸ್ಕರ ನಾವಿಲ್ಲಿ ಇರುವ ತನಕ ಕಂಬಳ ಮಾಡುವಂತ ವ್ಯವಸ್ಥೆ, ಗದ್ದೆನಲ್ಲಿ ವ್ಯವಸ್ಥೆ ನೋಡ್ತಾ ಇದ್ದೇವೆ ಇವಾಗ. ಅದಕ್ಕೆ ಏನು ಬಹುಮಾನ ಯಾವ ರೀತಿಯಲ್ಲಿ ಇಡಬೇಕು ಅದನ್ನು ಇಡ್ತೇವೆ. ಇವಾಗಲೇ ನಾವು ತಾಲೂಕು ಸಮಿತಿಯಿಂದ ಈ ಸಲ ಪ್ರಥಮವಾಗಿ ಸ್ಟಾರ್ಟ್ ಮಾಡಿದ್ದೇವೆ. ವೆಂಕಟ ಪೂಜಾರಿ ಅವರ ಸ್ಮರಣಾರ್ಥಕವಾಗಿ ನಾವು ಬೈಂದೂರು ತಾಲೂಕು ಮತ್ತೆ ಎಲ್ಲ ಕೋಣ, ಕೋಣದಲ್ಲಿ ತಾಲೂಕು ಲೆವೆಲ್ ಇಲ್ಲ, ಆ ನಮ್ಮ ಇಲ್ಲಿಂದ ಹತ್ರಾಡಿಯವರು ಯಾವ ಗದ್ದೆಯಲ್ಲಿ ಎಷ್ಟೆಷ್ಟು ಬಹುಮಾನ ತಗೊಂಡಿದ್ದೆವು ಕೋಣಗಳು, ಎಲ್ಲ ಕೋಣಗಳನ್ನ ಅಳತೆ ಎಲ್ಲ ಲೆಕ್ಕಾಚಾರ ತಗೊಂಡು ಚಾಂಪಿಯನ್ ಅಂತ ಮಾಡಿದ್ದೇವೆ.
ಓಕೆ, ಎಲ್ಲಿಂದ ಎಲ್ಲಿ ಎಲ್ಲಿಂದ ಬರ್ತದೆ? ಓಕೆ, ಅದು ಈ ವರ್- ಈ ವರ್ಷದಿಂದ ಕೊಡ್ತಾ ಇದ್ದೀರಲ್ಲ
ಚಾಂಪಿಯನ್ ಈ ವರ್ಷದಿಂದ ವೆಂಕಟ ಪೂಜಾರಿಗೋಸ್ಕರ ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಪ್ರತಿ ವರ್ಷ ಅದು ಮುಂದುವರಿತದೆ. ಬರುವ ವರ್ಷ
ಈಗ? ಮೊನ್ನೆ ಹಾಗಾದ್ರೆ ಬಹುಮಾನ ವಿತರಣೆ ಎಲ್ಲ ಆದದ್ದು ಅದೇ ಇದರಿಂದ ಈಗ ಎಲ್ಲ ಚಾಂಪಿಯನ್.
ಹೌದು, ತಾಲೂಕು ಸಂ ಮೊನ್ನೆ ಚಾಂಪಿಯನ್ ಮಾಡಿದ್ದು ನಾವು ಅದೇ ಇಲ್ಲ.
ಹೌದು, ಸ್ವಾಮಿಧಾಮ ಮತ್ತೆ ನಿಮ್ಮ ಟೀಮು ಮತ್ತೆ ಬೊಳ್ಳಂಬಳ್ಳಿ
ಆ, ಆ, ಎಲ್ಲ ಹೌದು ಹೌದು ಹೌದು. ಇದು ನಮ್ದು ಇಲ್ಲಿಂದ ಆತ್ರಾಡಿಯಿಂದ ಭಟ್ಕಳ, ಉಡುಪಿ ಜಿಲ್ಲೆ, ಕಾರ್ಕಳ ಬಂದಿಲ್ಲ.
ಭಟ್ಕಳವರೆಗೆ.
ಈ ಕಡೆ ಸಾಂಪ್ರದಾಯಿಕ ಯಾವ ಗದ್ದೆಯಲ್ಲೆಲ್ಲ ಮಾಡಿದೆವು, ಜೋಡಿಕೆರೆ ಅಲ್ಲ, ಸಾಂಪ್ರದಾಯಿಕದಲ್ಲೇ ಗದ್ದೆಯಲ್ಲಿ ಓಡಿದಂತ ಕೋಣಗಳು ಯಾವುದು ಪ್ರಥಮ ದ್ವಿತೀಯ ಅಂತ ಮಾಡಿದ್ದೇವೆ.
ಹೌದು, ಗೊತ್ತಾಯ್ತು.
ಮುಂದಿನ ವರ್ಷ ನಾವು ಏನ್ ಮಾಡ್ಬೇಕಂತ ಮಾಡಿದ್ರೆ ಓಟಗಾರಿಗೂ ಪ್ರಥಮ ದ್ವಿತೀಯ ಕೊಡ್ತಾ ಇದ್ದೇವೆ.
ಅದು ಎಲ್ಲ ಕೂಡ ದಿವಂಗತ ವೆಂಕಟ ಪೂಜಾರಿ ಅವರ ಸ್ಮರಣಾರ್ಥ.
ಅವ್ರ ಲೆಕ್ಕ, ಹೌದು, ಅವರ ನೆನಪಿಗಾಗಿ ಅದು ಮಾಡುದು. ಸ್ಪಾನ್ಸರ್ ಬೇರೆ ಯಾರು ಬಂದ್ರೆ ತಗೊಳ್ತೇವೆ, ಸ್ಪಾನ್ಸರ್ ಬರ್ದೇ ಇದ್ರೆ ವೆಂಕಟ ಪೂಜಾರಿ ಲೆಕ್ಕದಲ್ಲಿ ಅವ್ರ ಕುಟುಂಬದವ್ರು ಕೊಡ್ತಾರೆ. ಸ್ಪಾನ್ಸರ್ ಯಾರು ಬರ್ದೇ ಇದ್ರೆ. ಇವಾಗ್ಲೇ ನಮ್ಮ ಜಿಲ್ಲಾ ಒಂದು ಮಂಗಳೂರು ಜಿಲ್ಲೆಯಿಂದ ನಮ್ಗೆ ಒಳ್ಳೆ ವ್ಯಕ್ತಿ ಕಮಿಟಿಯಲ್ಲಿ ಇರುವವರು ಒಬ್ರು ಹೇಳಿದ್ದಾರೆ, ಸೀನಿಯರ್ ಹಗ್ಗ ಮತ್ತು ಹಲಗೆ ವಿಭಾಗದ ಪ್ರಥಮ ಚಾಂಪಿಯನ್ ನಾವು ಕೊಡ್ತೇವೆ, ಅದೆಷ್ಟು ಅಮೌಂಟ್ ಅಂತ ಹೇಳಿ ಈ ಸಲ ನೀವು ಸಣ್ಣ ರೀತಿಯಲ್ಲಿ ಮಾಡಿದ್ರೆ ನಾವು ಕೊಡ್ತೇವೆ, ನಮ್ಗೆ ಆ ಟೈಮಲ್ಲಿ ಹೇಳಿ ಅಂತ ಅವ್ರ ಹೆಸರನ್ನು ಹೇಳಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ಹೇಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದು ಬರ್ತಾರೆ ಅವರ ವಿಷಯದಲ್ಲಿ ಅದು ಸಾಧ್ಯನೇ, ಅದು ಯಾರು ಬೇಕಾದ್ರೂ ಓಕೆ ಅನ್ನುವಂತ. ಹೌದು, ಮತ್ತು ಅವರ ಒಂದು ನೆನಪು ಮಾಡ್ಕೊಂಡು ಹೋದ್ರೆ ಅದು ಯಾವ ಕೆಲಸ ಸಕ್ಸಸ್ ಆಗೇ ಆಗ್ತದೆ.